ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶಿಶಿರ್ ಅವರೇ, ರೇವಣ್ಣವರೇ, ನಾಗೇಶ್ ರವರೇ, ಚೇತನ್ ರವರೇ, ಲೋಹಿತ್ ರವರೇ, ಉಮಾ ರಾಮನಾಥ್ ರವರೇ, ದಯಾನಂದ್ ರವರೇ ಹಾಗೂ ಚಂದ್ರಶೇಖರಯ್ಯನವರೇ ಹಾಗೂ ಎಲ್ಲ ಗಣ್ಯರೇ, ಈ ಕ್ಯಾತ್ನಹಳ್ಳಿ ಗ್ರಾಮದ ಎಲ್ಲ ತಾಯಂದಿರೇ, ಎಲ್ಲ ನಾಗರಿಕ ಬಂಧುಗಳೇ, ಪ್ರೀತಿಯ ಮಕ್ಕಳೇ ಹಾಗೂ ಅಮಿತ್ ಮತ್ತು ಅವರ ಶ್ರೀಮತಿ ಮತ್ತು ಅವರ ಸ್ನೇಹಿತರೆ, ಎಲ್ಲ ಬಂಧುಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮ ತುಂಬ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸಿದ್ದೇನೆ. ಏಕೆ ಅಂತಂದರೆ ನಮ್ಮ ಇವರು ರಾಮನಾಥ್ನವರು ಮಾತಾಡ್ತಾ ಹೇಳ್ತಾ ಇದ್ರು, ಹಿಂದೆ ಅವಿಭಕ್ತ ಕುಟುಂಬಗಳಿತ್ತು, ಎಲ್ಲ ಒಂದು ಕಡೆ ಬೇಸಿಗೆ ರಜೆ ಬಂದಾಗ, ದಸರಾ ರಜೆ ಬಂದಾಗ ಎಲ್ಲ ಒಂದು ಕಡೆ ಸೇರ್ತಾ ಇದ್ದು, ಅದೇ ರೀತಿ ಎಲ್ಲರಲ್ಲೂ ಸಹ ಒಂದು ಒಳ್ಳೆ ಸಂತೋಷ, ಆನಂದ, ಆ ದಿನಗಳನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಅವರು ಮಲೆನಾಡು ಭಾಗದಲ್ಲಿ ಅವರೇ ಅಂತ ಅನುಭವಗಳನ್ನ ಅವ್ರು ಹಂಚ್ಕೊಂಡ್ರು. ಅದೇ ರೀತಿ ನಮ್ಮ ರೇವಣ್ಣವರು ಸಹ ಹೇಳ್ತಾ ಇದ್ರು, ಹಿಂದೆ ಬೇಸಿಗೆ ರಜೆಯಲ್ಲಿ ನಾವೆಲ್ಲ ಮನೇಲಿ ಇರ್ತಿದ್ದೋ, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ತಾಯಂದ್ರು ಮಕ್ಕಳನ್ನ ನೋಡ್ಕೊಂಡಾಗದೆ ಅಂತ ಈ ಶಿಬಿರಗಳು ಸ್ಥಾಪನೆ ಮಾಡಬೇಕಂದಂಥ ಸಂದರ್ಭ ಬಂದಿದೆ ಇವತ್ತು ಅಂತ ಹೇಳಿ. ಹೇಗೆ ನಮ್ಮ ಮಕ್ಕಳು ಮಣ್ಣಿನಲ್ಲಿ ಮತ್ತು ನೀರಿನಲ್ಲಿ ಮರ ಹತ್ತೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.